ಸ್ನೇಹಿತರೇ, ಒಂದು ನಾಯಿ ಹೇಳಿತು, ಮಹಿಳೆಯರಲ್ಲಿ ಈ ಮೂರು ಗುಣಲಕ್ಷಣಗಳು ಹೇಳಲು ಕಹಿಯಾಗಿದ್ದರೂ ಅವೆಲ್ಲವೂ ಸತ್ಯಗಳು ಎಂದು. ಒಮ್ಮೆ ಒಂದು ನಾಯಿ ಸತ್ತಿತು. ನಂತರ ಯಮಲೋಕವನ್ನು ತಲುಪಿ ಯಮಧರ್ಮರಾಜನನ್ನು ಭೇಟಿಯಾಯಿತು. ಯಮಧರ್ಮರಾಜ ನಾಯಿಯೊಂದಿಗೆ ಹೇಳುತ್ತಿದ್ದಾನೆ, ನೀನು ನಾಯಿಯಂತೆ ಹುಟ್ಟಿದರೂ ಯಾರನ್ನೂ ಯಾವಾಗಲೂ ನೋಯಿಸಲಿಲ್ಲ. ನಿನ್ನ ಮಾಲೀಕನಿಗೆ ತುಂಬಾ ನಂಬಿಕೆಯಿಂದ ನಿಷ್ಠೆಯಿಂದ ಇದ್ದೀಯಾ. ಇಂತಹ ನಿಷ್ಠೆಯನ್ನು ಮನುಷ್ಯರು ಕೂಡ ತೋರಿಸಿಲ್ಲ. ನೀನು ಮಾಡಿದ ಕೆಲಸಗಳಿಗೆ ನಾನು ತುಂಬಾ ಸಂತೋಷಪಡುತ್ತಿದ್ದೇನೆ. ಯಾರು ನಂಬಿಕೆಯಿಂದ ಪ್ರಾಮಾಣಿಕತೆಯಿಂದ ಇರುತ್ತಾರೋ ಅವರು ನನಗೆ ತುಂಬಾ ಪ್ರಿಯರಾಗುತ್ತಾರೆ. ನಾನು ನಿನಗೆ ಇನ್ನೊಂದು ಅವಕಾಶವನ್ನು ನೀಡಲು ಬಯಸುತ್ತಿದ್ದೇನೆ. ನಾನು ಈಗ ನಿನ್ನನ್ನು ವಿಶ್ವದ ಅತ್ಯುತ್ತಮ ಯೋನಿಯಾದ ಮನುಷ್ಯ ಯೋನಿಗೆ ಕಳುಹಿಸುತ್ತೇನೆ. ಭೂಲೋಕಕ್ಕೆ ಹೋಗಿ ಭೂಲೋಕದಲ್ಲಿರುವ ಆನಂದಗಳನ್ನು ಅನುಭವಿಸು ಎಂದು ಯಮಧರ್ಮರಾಜ ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ನಾಯಿಯ ಮುಖದಲ್ಲಿ ಸ್ವಲ್ಪವೂ ಸಂತೋಷ ಕಾಣಿಸಲಿಲ್ಲ. ಆಗ ಯಮಧರ್ಮರಾಜ, ನಾನು ನಿನಗೆ ಒಳ್ಳೆಯ ದೇಹವನ್ನು ನೀಡುತ್ತೇನೆಂದರೆ ನಿನ್ನ ಮುಖದಲ್ಲಿ ನನಗೆ ಯಾವುದೇ ಸಂತೋಷ ಕಾಣಿಸುತ್ತಿಲ್ಲ ಎಂದು ಹೇಳಿದನು. ಅದಕ್ಕೆ ನಾಯಿ, ಯಮಧರ್ಮರಾಜ, ಮಾನವರು ತಮ್ಮ ಕರ್ತವ್ಯಗಳನ್ನು ಯಾವಾಗಲೋ ಮರೆತಿದ್ದಾರೆ. ಅವರಲ್ಲಿ ವಿಪರೀತ ನೀಚ ಬುದ್ಧಿ ಬೆಳೆದಿದೆ. ಆದರೆ ಮನುಷ್ಯರು ಮಾಡಿದ ಕರ್ಮಗಳನ್ನು ನಾನು ನೋಡಿದಾಗಿನಿಂದ ನನಗೆ ಮನುಷ್ಯ ಜನ್ಮವೆಂದರೆ ಇಷ್ಟವಿಲ್ಲ ಎಂದಿತು. ಆಗ ಯಮಧರ್ಮರಾಜ, ಅತ್ಯುತ್ತಮ ಮಾನವ ದೇಹವನ್ನು ಪಡೆಯಲು, ಮಾನವ ಜನ್ಮವನ್ನು ಪಡೆಯಲು ಸ್ವರ್ಗಲೋಕದಲ್ಲಿರುವ ದೇವತೆಗಳು ಕೂಡ ಕಾಯುತ್ತಿರುತ್ತಾರೆ. ಆದರೆ ನೀನು ಮಾನವ ಜನ್ಮ ಬೇಡ ಎನ್ನುತ್ತಿದ್ದೀಯಾ? ನೀನು ಏನು ನೋಡಿದೆ? ಮಾನವ ಜನ್ಮ ಪಡೆಯಲು ನೀನು ಏಕೆ ಅಷ್ಟು ಹೆದರುತ್ತಿದ್ದೀಯಾ ಮತ್ತು ದುಃಖಪಡುತ್ತಿದ್ದೀಯಾ ಎಂದು ನಾಯಿಯನ್ನು ಕೇಳಿದಾಗ, ಆಗ ನಾಯಿ, ಯಮಧರ್ಮರಾಜ, ನಾನು ಹೇಳುವ ವಿಷಯಗಳನ್ನು ಕೇಳಿದರೆ ನೀವು ಕೂಡ ಮನುಷ್ಯರ ಬಗ್ಗೆ ಹೆದರುತ್ತೀರಿ ಮತ್ತು ದುಃಖಪಡುತ್ತೀರಿ. ಭೂಲೋಕದಲ್ಲಿ ಮನುಷ್ಯರು ಮನುಷ್ಯರಂತೆ ಇಲ್ಲ. ಭೂಲೋಕದಲ್ಲಿರುವವರು ನಾವು ಸ್ತ್ರೀ ಪುರುಷರು ಎಂಬ ವ್ಯತ್ಯಾಸವನ್ನು ಮರೆತು ಬಿಡುತ್ತಿದ್ದಾರೆ. ಅವರ ಜವಾಬ್ದಾರಿಗಳನ್ನು ಕೂಡ ಮರೆತಿದ್ದಾರೆ. ಮನುಷ್ಯರನ್ನು ನೋಡಿದರೆ ಅನಿಸುತ್ತದೆ ಭೂಲೋಕದಲ್ಲಿ ಎಲ್ಲಕ್ಕಿಂತ ನೀಚವಾದ ಯೋನಿ ಮನುಷ್ಯ ಯೋನಿ. ಯಮಧರ್ಮರಾಜ, ನೀವು ಬೇಕಾದರೆ ಯಾವುದಾದರೂ ಯೋನಿಗೆ ಕಳುಹಿಸಿ, ಆದರೆ ಮನುಷ್ಯ ಯೋನಿಗೆ ಮಾತ್ರ ಕಳುಹಿಸಬೇಡಿ. ಇಲ್ಲದಿದ್ದರೆ ಮತ್ತೆ ನನ್ನನ್ನು ನಾಯಿಯಂತೆ ಈ ಭೂಲೋಕಕ್ಕೆ ಕಳುಹಿಸಿ, ಆದರೆ ಈ ಮನುಷ್ಯ ಜನ್ಮ ಮಾತ್ರ ನನಗೆ ಬೇಡ ಎನ್ನುತ್ತದೆ. ಆಗ ಯಮಧರ್ಮರಾಜ, ನೀನು ಮನುಷ್ಯರು ಮಾಡುವ ಯಾವ ಕೆಲಸಗಳನ್ನು ನೋಡಿದೆ? ಆ ಕೆಟ್ಟ ಕೆಲಸಗಳು ಯಾವುವು? ನೀನು ಮನುಷ್ಯನಾಗಿ ಹುಟ್ಟಲು ಏಕೆ ಅಷ್ಟು ಹೆದರುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ನಾಯಿ, ಯಮಧರ್ಮರಾಜ, ನಿಮಗೆ ತಿಳಿಯುವ ಆಸೆ ಇದ್ದರೆ ನಾನು ಹೇಳುತ್ತೇನೆ ಕೇಳಿ. ಭೂಲೋಕದಲ್ಲಿ ನಾನು ನೋಡಿದ ಮೂರು ವಿಷಯಗಳ ಬಗ್ಗೆ ಹೇಳುತ್ತೇನೆ ಕೇಳಿ. ಮೊದಲನೆಯದು, ಒಂದು ಊರಿನಲ್ಲಿ ಒಬ್ಬ ಯುವಕ ಕಾಶಿಯಲ್ಲಿ ವಿದ್ಯೆಯನ್ನು ಕಲಿಯಲು ಹೋದನು. ಅವನು 12 ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಮನೆಗೆ ಮರಳಿದನು. ಮನೆಗೆ ಬಂದ ನಂತರ ಆ ಯುವಕ ತನ್ನ ತಂದೆಯೊಂದಿಗೆ ಹೀಗೆ ಹೇಳುತ್ತಾನೆ, ತಂದೆಯವರೇ, ನನ್ನ ವಿದ್ಯಾಭ್ಯಾಸ ಪೂರ್ಣಗೊಂಡಿದೆ. ನನಗೆ ಈ ಜಗತ್ತಿನಲ್ಲಿ ತಿಳಿಯದ ವಿಷಯಗಳೇ ಇಲ್ಲ. ನೀವು ಯಾವುದೇ ಪ್ರಶ್ನೆ ಕೇಳಿದರೂ ನಾನು ಅದಕ್ಕೆ ಉತ್ತರ ನೀಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಆ ಯುವಕನ ತಂದೆ, ನೀನು ಎಲ್ಲಾ ವಿಷಯಗಳನ್ನು ಕಲಿತು ಬಂದಿದ್ದೀಯಾ ಎಂದು ಹೇಳುತ್ತಿರುವುದರಿಂದ ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳುತ್ತೇನೆ, ಅದಕ್ಕೆ ಉತ್ತರ ಹೇಳು ಎಂದು ಕೇಳುತ್ತಾನೆ. ಆಗ ಆ ಯುವಕ ಕೇಳಿ, ತಂದೆಯವರೇ, ಯಾವುದೇ ಪ್ರಶ್ನೆಯಾದರೂ ನಾನು ಉತ್ತರ ನೀಡುತ್ತೇನೆ. ಹಾಗಾದರೆ ಕೇಳು, ಪಾಪಕ್ಕೆ ತಂದೆ ಯಾರು ಎಂದು ಅವನ ತಂದೆ ಕೇಳುತ್ತಾನೆ. ಆಗ ಆ ಯುವಕ ಆಲೋಚನೆಯಲ್ಲಿ ಮುಳುಗುತ್ತಾನೆ. ಪಾಪಕ್ಕೆ ತಂದೆ ಯಾರೆಂದು ಈ ವಿಷಯವನ್ನು ನಾನು ಯಾವ ಪುಸ್ತಕಗಳಲ್ಲೂ ಓದಿಲ್ಲ, ಈ ವಿಷಯವೇ ಪುಸ್ತಕದಲ್ಲಿ ಇಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಆದರೂ ಈ ವಿಷಯದ ಬಗ್ಗೆ ಹೇಗಾದರೂ ತಿಳಿದುಕೊಳ್ಳಬೇಕು, ನನ್ನ ತಂದೆಯ ಮುಂದೆ ನನ್ನ ಗೌರವವನ್ನು ಉಳಿಸಿಕೊಳ್ಳಬೇಕು ಎಂದು ಆ ಯುವಕ ರಾತ್ರಿಯಿಡೀ ತುಂಬಾ ಪುಸ್ತಕಗಳನ್ನು ಓದುತ್ತಾನೆ. ಆದರೆ ಎಷ್ಟು ಪುಸ್ತಕಗಳನ್ನು ಓದಿದರೂ ಎಲ್ಲಿಯೂ ಉತ್ತರ ಸಿಗಲಿಲ್ಲ. ಮರುದಿನ ಅವನ ತಂದೆ ಪಾಪಕ್ಕೆ ತಂದೆ ಯಾರೆಂದು ತಿಳಿದಿದೆಯೇ ಎಂದು ಕೇಳುತ್ತಾನೆ. ಆ ಯುವಕ ಏನೂ ಉತ್ತರ ಹೇಳಲಾಗಲಿಲ್ಲ. ಆಗ ಆ ಯುವಕನ ತಂದೆ, ನಿನಗೆ ಪಾಪಕ್ಕೆ ತಂದೆ ಯಾರೆಂದು ಹೆಸರು ಗೊತ್ತಿಲ್ಲದಿದ್ದರೆ ನೀನು ಅಷ್ಟು ದೂರ ಹೋಗಿ ಏನು ಕಲಿತು ಬಂದೆ ಎಂದು ಕೇಳುತ್ತಾನೆ. ತಂದೆಯ ಮಾತುಗಳನ್ನು ಕೇಳಿದ ಯುವಕ ಹೇಗಾದರೂ ಪಾಪಕ್ಕೆ ತಂದೆ ಯಾರೆಂದು ತಿಳಿದುಕೊಳ್ಳಬೇಕು ಎಂದು ಮತ್ತೆ ಕಾಶಿಗೆ ಹೊರಡುತ್ತಾನೆ. ನಡೆದುಕೊಂಡು ಹೋಗುತ್ತಿದ್ದ ಅವನಿಗೆ ದಾರಿಯಲ್ಲಿ ತುಂಬಾ ಬಾಯಾರಿಕೆಯಾಗುತ್ತದೆ. ಅತ್ತಿತ್ತ ನೋಡಿದರೆ ಅವನಿಗೆ ಹತ್ತಿರದಲ್ಲಿ ಒಂದು ನಗರ ಕಾಣಿಸುತ್ತದೆ. ಆ ನಗರಕ್ಕೆ ಸ್ವಲ್ಪ ದೂರದಲ್ಲಿರುವ ಒಂದು ಮನೆಗೆ ಹೋಗಿ, ನಾನು ತುಂಬಾ ದೂರದಿಂದ ನಡೆದುಕೊಂಡು ಬರುತ್ತಿದ್ದೇನೆ, ನನಗೆ ತುಂಬಾ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರು ಕೊಡಿ ಎಂದು ಕೇಳುತ್ತಾನೆ. ಆಗ ಮನೆಯಲ್ಲಿ ಒಬ್ಬ ಸ್ತ್ರೀ ಅವನಿಗೆ ಸ್ವಲ್ಪ ನೀರನ್ನು ನೀಡುತ್ತಾಳೆ. ಆ ಯುವಕ ಆ ನೀರನ್ನು ಕುಡಿದ ನಂತರ, ನೀವು ಯಾರು, ಈ ಊರಿನ ಕೊನೆಯಲ್ಲಿ ಏಕೆ ಇದ್ದೀರಿ, ಮನೆಯಲ್ಲಿ ನೀವು ಒಬ್ಬರೇ ಇರುತ್ತೀರಾ ಎಂದು ಕೇಳುತ್ತಾನೆ. ಆಗ ಆ ಸ್ತ್ರೀ, ನೀರು ಕುಡಿಯುವ ಮುನ್ನವೇ ಈ ಪ್ರಶ್ನೆಗಳನ್ನು ನನ್ನನ್ನು ಕೇಳಬೇಕಿತ್ತು, ಈಗ ಏಕೆ ಕೇಳುತ್ತಿದ್ದೀರಿ? ಆದರೆ ಹೇಳುತ್ತೇನೆ ಕೇಳಿ, ಈ ಊರಿನ ವೇಶ್ಯೆ ನಾನು ಎಂದು ಹೇಳುತ್ತಾಳೆ. ಅದನ್ನು ಕೇಳಿದ ಯುವಕ, ನಾನು ತುಂಬಾ ದೊಡ್ಡ ಅಪರಾಧ ಮಾಡಿದ್ದೇನೆ, ನಾನು ವೇಶ್ಯೆಯ ಮನೆಯಲ್ಲಿ ನೀರು ಕುಡಿದೆ, ನಾನು ಪಾಪಕ್ಕೆ ತಂದೆ ಯಾರೆಂದು ಹೆಸರನ್ನು ತಿಳಿದುಕೊಳ್ಳೋಣ ಎಂದು ಬಂದು ನಾನು ಇಂತಹ ವೇಶ್ಯೆಯ ಮನೆಯಲ್ಲಿ ನೀರು ಕುಡಿದು ಪಾಪಿಯಾದೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ವೇಶ್ಯೆ, ಅಷ್ಟಕ್ಕೂ ನೀವ್ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಆ ಯುವಕ ತಾನು ಏಕೆ ಹೊರಟನು ಎಂಬ ಸಂಪೂರ್ಣ ವಿಷಯವನ್ನು ಆ ವೇಶ್ಯೆಗೆ ಹೇಳಿ, ನಾನು ಪಾಪಕ್ಕೆ ತಂದೆ ಹೆಸರನ್ನು ತಿಳಿದುಕೊಳ್ಳಲು ಕಾಶಿಗೆ ಹೋಗುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ವೇಶ್ಯೆ, ಇವನು ಎಷ್ಟೋ ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದರೂ ಪಾಪಕ್ಕೆ ತಂದೆ ಯಾರೆಂದು ಅವನಿಗೆ ಗೊತ್ತಾಗಲಿಲ್ಲ. ಈಗ ಮತ್ತೆ ಅವನು ಕಾಶಿಗೆ ಹೋದರೂ ಅಥವಾ ಬೇರೆ ಎಲ್ಲಿಗೆ ಹೋದರೂ ಪಾಪಕ್ಕೆ ತಂದೆ ಹೆಸರು ಅವನಿಗೆ ಹೇಗೆ ತಿಳಿಯುತ್ತದೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಈ ಯುವಕ ನನ್ನ ಬಳಿಗೆ ಬಂದಿದ್ದಾನೆ, ಆದ್ದರಿಂದ ಆ ಉತ್ತರವನ್ನು ನಾನಿಲ್ಲಿಯೇ ಹೇಳಿದರೆ ಸರಿಹೋಗುತ್ತದೆ ಎಂದು ಯೋಚಿಸಿ ಆ ವೇಶ್ಯೆ ಆ ಯುವಕನಿಗೆ, ನಿನಗೆ ಪಾಪಕ್ಕೆ ತಂದೆ ಹೆಸರು ತಿಳಿಯಬೇಕೆಂದಿದ್ದರೆ ನೀವು ಎಲ್ಲಿಗೂ ಹೋಗುವ ಅಗತ್ಯವಿಲ್ಲ, ಪಾಪಕ್ಕೆ ತಂದೆಯ ಹೆಸರನ್ನು ನಾನು ನಿಮಗೆ ಇಲ್ಲಿಯೇ ಹೇಳುತ್ತೇನೆ ಎನ್ನುತ್ತಾಳೆ. ಆಗ ಆ ಯುವಕ, ನೀನು ನನ್ನ ಹೆಸರನ್ನು ಹೇಳುತ್ತೀಯಾ, ನಾನು ಅಷ್ಟು ದೂರ ಹೋಗುವ ಅಗತ್ಯವಿಲ್ಲ. ಆಗ ಆ ವೇಶ್ಯೆ, ನಾನು ನಿಮಗೆ ಪಾಪಕ್ಕೆ ತಂದೆ ಹೆಸರನ್ನು ಹೇಳುತ್ತೇನೆ, ಆದರೆ ನೀವು ನಡೆದು ನಡೆದು ತುಂಬಾ ಸುಸ್ತಾಗಿದ್ದೀರಿ, ತುಂಬಾ ದೂರ ನಡೆದು ಬಂದಿದ್ದೀರಿ, ಆದ್ದರಿಂದ ನೀವು ಸ್ವಲ್ಪ ಹೊತ್ತು ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ, ಅಲ್ಲಿಯವರೆಗೆ ನಾನು ನಿಮಗೆ ಊಟವನ್ನು ಸಿದ್ಧಪಡಿಸುತ್ತೇನೆ, ನೀವು ಊಟ ಮಾಡಿದ ನಂತರ ನಿಮಗೆ ಉತ್ತರ ಹೇಳುತ್ತೇನೆ ಎನ್ನುತ್ತಾಳೆ. ಆಗ ಆ ಯುವಕ, ನಾನು ನಿಮ್ಮ ಮನೆಯಲ್ಲಿ ಹೇಗೆ ಊಟ ಮಾಡುತ್ತೇನೆ, ನೀನು ವೇಶ್ಯಸ್ತ್ರೀ, ನಾನು ಇಲ್ಲಿ ಊಟ ಮಾಡುವುದಿಲ್ಲ, ಇಲ್ಲಿ ನೀರು ಕುಡಿದಿದ್ದಕ್ಕೆ ನಾನು ತುಂಬಾ ಪಾಪವನ್ನು ಮಾಡಿಕೊಂಡಿದ್ದೇನೆ, ಈಗ ಇಲ್ಲಿ ಊಟ ಮಾಡಿ ಇನ್ನಷ್ಟು ಪಾಪವನ್ನು ಮಾಡಿಕೊಳ್ಳಲಾರೆ ಎಂದು ಆ ಯುವಕ ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ಸ್ತ್ರೀ, ಹಾಗಾದರೆ ನಿಮಗೆ ನಾನು ಅಕ್ಕಿ, ಬೇಳೆ, ತುಪ್ಪ ಎಲ್ಲವನ್ನೂ ನೀಡುತ್ತೇನೆ, ನೀವು ಸ್ವಂತವಾಗಿ ಅಡುಗೆ ಮಾಡಿಕೊಂಡು ಊಟವನ್ನು ತಯಾರಿಸಿಕೊಂಡು ತಿನ್ನಿ ಎಂದು ಹೇಳುತ್ತಾಳೆ. ಆಗ ಆ ಪಂಡಿತ, ನೀನೊಬ್ಬ ವೇಶ್ಯೆ, ನಾನು ನಿನ್ನ ಮನೆಯಿಂದ ಒಂದು ಅಕ್ಕಿ ಕಾಳನ್ನು ತೆಗೆದುಕೊಳ್ಳಲು ಕೂಡ ಸಿದ್ಧನಿಲ್ಲ ಎನ್ನುತ್ತಾನೆ. ಅದಕ್ಕೆ ಆ ವೇಶ್ಯೆ, ನೀನು ಇವುಗಳನ್ನು ನನ್ನ ಕೈಯಿಂದ ತೆಗೆದುಕೊಂಡರೆ ನಾನು ನಿಮಗೆ 5 ಚಿನ್ನದ ನಾಣ್ಯಗಳನ್ನು ನೀಡುತ್ತೇನೆ ಎನ್ನುತ್ತಾಳೆ. ಆ ಯುವಕ ಚಿನ್ನದ ನಾಣ್ಯಗಳಿಗೆ ಆಸೆಪಟ್ಟು ತನ್ನ ವೇಶ್ಯೆಯ ವಿಷಯವನ್ನು ಮರೆತು, ಇಲ್ಲಿ ನನ್ನನ್ನು ಯಾರು ನೋಡುತ್ತಾರೆ, ಬಿಡಿ, ಇಲ್ಲಿ ನಾನು ಯಾರಿಗೆಗೋ ತಿದ್ದೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅವಳ ಕೈಯಿಂದ 5 ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಆ ವೇಶ್ಯೆ ನೀಡಿದ ಆಹಾರ ಪದಾರ್ಥಗಳನ್ನು ಕೂಡ ತೆಗೆದುಕೊಳ್ಳುತ್ತಾನೆ. ಆ ಯುವಕ ಅಡುಗೆ ಮಾಡಲು ಎಲ್ಲವನ್ನೂ ಸಿದ್ಧಪಡಿಸಿಕೊಳ್ಳುತ್ತಿದ್ದಾನೆ. ಆ ಸಮಯದಲ್ಲಿ ವೇಶ್ಯೆ ಮತ್ತೆ ಅವನ ಬಳಿಗೆ ಬಂದು, ನಾನು ನೀಡಿದ ನೀರು, ಅಕ್ಕಿ ಎಲ್ಲವನ್ನೂ ತೆಗೆದುಕೊಂಡಿದ್ದೀರಿ, ಹಾಗಿದ್ದ ಮೇಲೆ ನನ್ನ ಕೈಯಿಂದ ಅಡುಗೆ ಮಾಡಿ ಕೊಟ್ಟರೆ ಏನಾಗುತ್ತದೆ? ಆಗ ತಕ್ಷಣ ಆ ಯುವಕ, ನಾನು ನಿನ್ನ ಕೈಯಿಂದ ನೀಡಿದ ನೀರನ್ನು ಕುಡಿದಿದ್ದೇನೆ, ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ, ಆದರೆ ಅದಕ್ಕಿಂತ ಹೆಚ್ಚು ಆಶಿಸಬೇಡ ಎಂದು ಹೇಳುತ್ತಾನೆ. ಅದಕ್ಕೆ ಆ ವೇಶ್ಯೆ, ನೀವು ನನ್ನ ಕೈಯಿಂದ ಮಾಡಿದ ಊಟವನ್ನು ತಿಂದರೆ ನಾನು ನಿಮಗೆ ಮತ್ತೆ 5 ಚಿನ್ನದ ನಾಣ್ಯಗಳನ್ನು ನೀಡುತ್ತೇನೆ ಎನ್ನುತ್ತಾಳೆ. ಮತ್ತೆ ಆ ಯುವಕ ಚಿನ್ನದ ನಾಣ್ಯಗಳ ಆಸೆಗೆ ಬಿದ್ದು, ನಾನು ಇಲ್ಲಿ ಊಟ ಮಾಡಿದರೆ ನನಗೆ ಮತ್ತೆ 5 ನಾಣ್ಯಗಳು ಸಿಗುತ್ತವೆ, ಆಗ ಒಟ್ಟು 10 ನಾಣ್ಯಗಳಾಗುತ್ತವೆ, ಇಲ್ಲಿ ನನಗೆ ಯಾರು ಗೊತ್ತು ಎಂದು ಅಂದುಕೊಂಡು, ಸರಿ, ನಾನು ನಿನ್ನ ಕೈಯಿಂದ ಮಾಡಿದ ಊಟವನ್ನು ತಿನ್ನುತ್ತೇನೆ, ಆದರೆ ನೀನು ಸ್ನಾನ ಮಾಡಿದ ನಂತರ ಊಟವನ್ನು ಸಿದ್ಧಪಡಿಸು ಎನ್ನುತ್ತಾನೆ. ಆ ವೇಶ್ಯೆ ಹಾಗೆಯೇ ಎಂದು ಹೇಳಿ ಸ್ನಾನ ಮಾಡಿ ಊಟವನ್ನು ಸಿದ್ಧಪಡಿಸಿ ತರುತ್ತಾಳೆ. ನಂತರ ಆ ಯುವಕನಿಗೆ ಊಟವನ್ನು ಬಡಿಸಲು ಹೋಗುತ್ತಾಳೆ. ಆಗ ಆ ಯುವಕ, ಬಡಿಸಬೇಡ, ನಾನೇ ಬಡಿಸಿಕೊಂಡು ತಿನ್ನುತ್ತೇನೆ ಎನ್ನುತ್ತಾನೆ. ಅದಕ್ಕೆ ಆ ವೇಶ್ಯೆ, ನಾನು ನಿಮಗೋಸ್ಕರವೇ ಈ ಊಟವನ್ನು ತಯಾರಿಸಿದ್ದೇನೆ, ನಾನು ಬಡಿಸಿದರೆ ಏನಾಗುತ್ತದೆ ಎಂದು ಕೇಳುತ್ತಾಳೆ. ಇಲ್ಲ, ನೀನು ಬಡಿಸಿದ ಊಟವನ್ನು ನಾನು ತಿನ್ನುವುದಿಲ್ಲ ಎನ್ನುತ್ತಾನೆ ಯುವಕ. ಆಗ ಆ ವೇಶ್ಯೆ, ನನ್ನ ಕೈಯಿಂದ ತಿನ್ನಿಸಿದ ಊಟವನ್ನು ತಿಂದರೆ ನಾನು ನಿಮಗೆ ಮತ್ತೆ 5 ನಾಣ್ಯಗಳನ್ನು ನೀಡುತ್ತೇನೆ ಎನ್ನುತ್ತಾಳೆ. ಆಗ ಆ ಯುವಕ, ಈಗಾಗಲೇ ನನಗೆ 10 ನಾಣ್ಯಗಳು ಲಾಭವಾಗಿವೆ, ಈಗ ಮತ್ತೆ 5 ನಾಣ್ಯಗಳನ್ನು ನೀಡುತ್ತೇನೆ ಎನ್ನುತ್ತಿದ್ದಾಳೆ. ಒಟ್ಟು 15 ನಾಣ್ಯಗಳಾಗುತ್ತವೆ. 15 ನಾಣ್ಯಗಳನ್ನು ಸಂಪಾದಿಸಲು ನಾನು ತುಂಬಾ ಶ್ರಮಪಡಬೇಕಾಗುತ್ತದೆ. ಇಲ್ಲಿ ನನ್ನನ್ನು ಯಾರೂ ಗುರುತಿಸುವುದಿಲ್ಲ. 5 ನಾಣ್ಯಗಳನ್ನು ಕೂಡ ನಾನು ತೆಗೆದುಕೊಂಡು ಅವಳು ತಿನ್ನಿಸಿದ ಊಟವನ್ನು ತಿನ್ನುತ್ತೇನೆ ಎಂದು ಅಂದುಕೊಂಡು ವೇಶ್ಯೆ ಹೇಳಿದಂತೆ ತಿನ್ನುತ್ತಾನೆ. ವೇಶ್ಯೆ ಆ ಯುವಕನಿಗೆ ಊಟವನ್ನು ತಿನ್ನಿಸುತ್ತಾ ಅವನ ಭುಜದ ಮೇಲೆ ಕೈಯಿಡುತ್ತಾಳೆ. ತಕ್ಷಣ ಆ ಯುವಕನಿಗೆ ವಿಪರೀತ ಕೋಪ ಬರುತ್ತದೆ. ಅದರಿಂದ ಆ ಯುವಕ, ಈಗಾಗಲೇ ನೀನು ತುಂಬಾ ಅಪರಾಧ ಮಾಡಿದ್ದೀಯಾ ಎನ್ನುತ್ತಾನೆ. ಆಗ ಆ ವೇಶ್ಯೆ, ನಾನು ಯಾವುದೇ ಅಪರಾಧ ಮಾಡಿಲ್ಲ, ನೀವು ಹುಡುಕಿಕೊಂಡು ಬಂದಿದ್ದಕ್ಕೆ ಉತ್ತರ ಹೇಳುತ್ತಿದ್ದೇನೆ. ನಿಜವಾಗಿ ಅಪರಾಧಗಳನ್ನೆಲ್ಲ ನೀವೇ ಮಾಡಿದ್ದೀರಿ. ನೀವು ನಮ್ಮ ಮನೆಯಲ್ಲಿ ನೀರು ಕುಡಿದಿದ್ದೀರಿ, ಊಟಕ್ಕೆ ಸಾಮಾನುಗಳನ್ನು ತೆಗೆದುಕೊಂಡಿದ್ದೀರಿ, ನಮ್ಮ ಮನೆಯಲ್ಲಿ ಮಾಡಿದ ಊಟವನ್ನು ನನ್ನ ಕೈಯಿಂದ ತಿಂದಿದ್ದೀರಿ. ಮನೆಯಲ್ಲಿ ಇಂತಹ ಕೆಲಸಗಳನ್ನು ಮಾಡಬಾರದು, ಆದರೆ ನೀವೇಕೆ ಮಾಡಿದಿರಿ ಎಂದು ಕೇಳುತ್ತಾಳೆ. ಆಗ ಆ ಯುವಕ, ನೀನು ತೋರಿಸಿದ ಪ್ರೀತಿಯಿಂದ ಇದನ್ನೆಲ್ಲ ಮಾಡಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಆ ವೇಶ್ಯೆ, ನೀವು ನಾನು ತೋರಿಸಿದ ಪ್ರೀತಿಗೋಸ್ಕರ ಅಲ್ಲ, ನಾನು ನೀಡಿದ ಚಿನ್ನದ ನಾಣ್ಯಗಳ ಮೇಲಿನ ಲೋಭತ್ವದಿಂದ ನಮ್ಮ ಮನೆಯಲ್ಲಿ ಊಟ ಮಾಡಲು ಸಿದ್ಧರಾದಿರಿ. ಕೊನೆಗೆ ನನ್ನ ಕೈಯಿಂದ ತಿನ್ನಲು ಕೂಡ ಒಪ್ಪಿಕೊಂಡಿರಿ. ಇದೇ ಪಾಪಕ್ಕೆ ತಂದೆ. ನೀವು ಲೋಭತ್ವದಿಂದ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿದಿರಿ. ನೀವು ಯಾವ ಪಾಪಗಳನ್ನು ಅಂದುಕೊಂಡಿದ್ದೀರೋ ಅವೆಲ್ಲವನ್ನೂ ನೀವು ಮಾಡಿದ್ದೀರಿ ಎಂದು ಹೇಳುತ್ತಾಳೆ. ವೇಶ್ಯೆ ಹೇಳಿದ ಮಾತುಗಳನ್ನು ಕೇಳಿದ ಯುವಕನ ಅಜ್ಞಾನದಿಂದ ಮುಚ್ಚಿಹೋಗಿದ್ದ ಕಣ್ಣುಗಳು ತೆರೆದುಕೊಳ್ಳುತ್ತವೆ. ತಕ್ಷಣ ವೇಶ್ಯೆಯ ಪಾದಗಳ ಮೇಲೆ ಬಿದ್ದು, ನೀವು ವೇಶ್ಯೆಯಲ್ಲ, ನೀವು ನನ್ನ ಅಜ್ಞಾನವನ್ನು ತೊಲಗಿಸಿದ ಗುರುಗಳು. 12 ವರ್ಷಗಳ ಕಾಲ ವಿದ್ಯೆ ಕಲಿತ ನಂತರ ಕೂಡ ನನಗೆ ಉತ್ತರ ತಿಳಿದಿರಲಿಲ್ಲ. ಆದರೆ ನೀವು ಸ್ವಲ್ಪ ಸಮಯದಲ್ಲಿ ತಿಳಿಸಿದಿರಿ. ಪಾಪಕ್ಕೆ ತಂದೆ ಯಾರೆಂದು ನನಗೆ ಈಗ ಅರ್ಥವಾಯಿತು. ಪಾಪಕ್ಕೆ ತಂದೆ ಲೋಭತ್ವ. ಲೋಭತ್ವಕ್ಕೆ ಗುರಿ ಮಾಡುವ ಕೆಲಸಗಳೆಲ್ಲ ಧರ್ಮವಿರುದ್ಧವೇ. ಲೋಭತ್ವಕ್ಕೆ ಗುರಿಯಾಗಿ ಯಾವ ಕೆಲಸಗಳನ್ನು ಮಾಡುತ್ತಾರೋ ಅವೆಲ್ಲವೂ ಪಾಪಗಳೆಂದು ಪರಿಗಣಿಸಲ್ಪಡುತ್ತವೆ ಎಂದು ಆ ವೇಶ್ಯೆ ಆ ಯುವಕನಿಗೆ ಜ್ಞಾನೋದಯ ಮಾಡಿಸಿದಳು ಎಂದು ನಾಯಿ ಯಮಧರ್ಮರಾಜನಿಗೆ ಹೇಳುತ್ತದೆ. ಅದಕ್ಕಾಗಿಯೇ ಪ್ರಭು, ನನಗೆ ಮಾನವ ಜಾತಿಯೆಂದರೆ ಇಷ್ಟವಿಲ್ಲ. ಮನುಷ್ಯ ಲೋಭತ್ವಕ್ಕೆ ಗುರಿಯಾಗಿ ಎಷ್ಟು ನೀಚವಾದ ಕೆಲಸವನ್ನಾದರೂ ಮಾಡಲು ಹಿಂಜರಿಯುವುದಿಲ್ಲ. ಅವರ ಸ್ವಾರ್ಥಕ್ಕಾಗಿ ತಮ್ಮವರನ್ನು ಕೊಲ್ಲಲು ಕೂಡ ಸಿದ್ಧನಾಗುತ್ತಾನೆ ಯಮಧರ್ಮರಾಜ. ನಾನು ಈಗ ನಿಮಗೆ ಎರಡನೇ ವಿಷಯದ ಬಗ್ಗೆ ಹೇಳುತ್ತೇನೆ, ಕೇಳಿ. ಮನುಷ್ಯರು ತಮ್ಮ ನೀತಿ ನಿಯಮಗಳನ್ನು ತಕ್ಷಣ ಮರೆಯುತ್ತಾರೆ. ಅವರ ಧರ್ಮದಲ್ಲಿ ಅವರು ಯಾವಾಗಲೂ ಸ್ಥಿರವಾಗಿ ನಿಲ್ಲುವುದಿಲ್ಲ. ಯಾವಾಗಲಾದರೂ ಅವರಿಗೆ ಏನಾದರೂ ಒಳ್ಳೆಯ ವಸ್ತುಗಳು ಕಂಡರು, ಸುಂದರ ಸ್ತ್ರೀಯರು ಕಂಡರೂ, ಹಣ ಕಂಡರೂ ತಕ್ಷಣ ಅವರು ನೀತಿ ನಿಯಮಗಳನ್ನು ಮರೆತುಬಿಡುತ್ತಾರೆ. ಇದಕ್ಕೆ ಸಂಬಂಧಿಸಿದ ಒಂದು ಘಟನೆಯನ್ನು ನಿಮಗೆ ಈಗ ಹೇಳುತ್ತೇನೆ ನೋಡಿ. ಒಬ್ಬ ವ್ಯಾಪಾರಿಗೆ ಒಬ್ಬ ಸುಂದರವಾದ ಮಗಳಿದ್ದಳು. ಆ ವ್ಯಾಪಾರಿ ತನ್ನ ಮಗಳಿಗೆ ಮದುವೆ ಮಾಡಬೇಕೆಂದು ಅಂದುಕೊಳ್ಳುತ್ತಾನೆ. ಆಗ ಆ ವ್ಯಾಪಾರಿ ಒಬ್ಬ ಬ್ರಾಹ್ಮಣನ ಬಳಿಗೆ ಹೋಗಿ, ಸ್ವಾಮಿ, ಒಬ್ಬ ಸುಂದರವಾದ ರಾಜಕುಮಾರನನ್ನು ನೋಡಿ ನನ್ನ ಮಗಳಿಗೆ ಮದುವೆ ಮಾಡಬೇಕೆಂದು ಅಂದುಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ನೀವು ನನ್ನ ಮಗಳ ಜಾತಕವನ್ನು ನೋಡಿ ಹೇಳಿ ಎನ್ನುತ್ತಾನೆ. ಆಗ ಆ ಬ್ರಾಹ್ಮಣ, ನಾನು ನಿನ್ನ ಮಗಳನ್ನು ನೋಡಿದರೆ ಮಾತ್ರ ಹೇಳಬಲ್ಲೆ, ನಿನ್ನ ಮಗಳನ್ನು ಇಲ್ಲಿಗೆ ಕರೆದುಕೊಂಡು ಬಾ, ಅಥವಾ ನಾನೇ ನಿಮ್ಮ ಮನೆಗೆ ಬರುತ್ತೇನೆ ಎಂದು ಹೇಳುತ್ತಾನೆ. ಆಗ ಆ ವ್ಯಾಪಾರಿ, ಸ್ವಾಮಿ, ನೀವು ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿ ನಿಮ್ಮ ಪಾದವನ್ನು ಇಟ್ಟರೆ ನಮ್ಮ ಮನೆ ಪವಿತ್ರವಾಗುತ್ತದೆ. ಆದ್ದರಿಂದ ನೀವೇ ನಮ್ಮ ಮನೆಗೆ ಬನ್ನಿ ಎಂದು ಹೇಳುತ್ತಾನೆ. ಮರುದಿನ ಬೆಳಗ್ಗೆ ಆ ಬ್ರಾಹ್ಮಣ ಆ ವ್ಯಾಪಾರಿಯ ಮನೆಗೆ ಹೋಗುತ್ತಾನೆ. ಬ್ರಾಹ್ಮಣ ಮನೆಗೆ ಬಂದ ತಕ್ಷಣ ಆ ವ್ಯಾಪಾರಿ ಸಕಲ ಮರ್ಯಾದೆಗಳನ್ನು ಮಾಡುತ್ತಾನೆ. ಅವರಿಗೆ ಆಸನವನ್ನು ಹಾಕಿ ಕೂರಿಸಿ ತನ್ನ ಮಗಳನ್ನು ಕರೆದುಕೊಂಡು ಬರಲು ಹೇಳುತ್ತಾನೆ. ಅವಳನ್ನು ನೋಡಿದ ತಕ್ಷಣ ಆ ಬ್ರಾಹ್ಮಣ ಅವಳಿಗೆ ಆಕರ್ಷಿತನಾಗುತ್ತಾನೆ. ಆ ಬ್ರಾಹ್ಮಣ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಾನೆ, ಇಂತಹ ಸುಂದರವಾದ ಹುಡುಗಿ ನನಗೆ ಸಿಕ್ಕಿದರೆ ನನಗೆ ತುಂಬಾ ಒಳ್ಳೆಯದಾಗುತ್ತದೆ. ಆದ್ದರಿಂದ ನಾನು ಹೇಗಾದರೂ ಮಾಡಿ ಈ ಹುಡುಗಿಯನ್ನು ದಕ್ಕಿಸಿಕೊಳ್ಳಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಆ ಬ್ರಾಹ್ಮಣ ತಕ್ಷಣ ಅಳಲು ಪ್ರಾರಂಭಿಸುತ್ತಾನೆ. ಆ ಅಳುವನ್ನು ನೋಡಿದ ವ್ಯಾಪಾರಿ, ಸ್ವಾಮಿ, ನೀವೇಕೆ ಅಳುತ್ತಿದ್ದೀರಿ ಎಂದು ಕೇಳುತ್ತಾನೆ. ಅದಕ್ಕೆ ಆ ಬ್ರಾಹ್ಮಣ ಆ ವ್ಯಾಪಾರಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ನಿನ್ನ ಮಗಳ ಜಾತಕವನ್ನು ನೋಡಿ ನಾನು ಅಳುತ್ತಿದ್ದೇನೆ. ಈ ರೇಖೆಗಳು ಹೇಗಿವೆ ಎಂದರೆ, ಈ ಕನ್ಯೆ ವಂಶವನ್ನು ನಾಶ ಮಾಡುತ್ತಾಳೆ, ಈಕೆ ಯಾವ ಮನೆಯಲ್ಲಿ ಕಾಲಿಡುತ್ತಾಳೋ ಆ ಮನೆ ಸರ್ವನಾಶವಾಗುತ್ತದೆ ಎಂದು ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ವ್ಯಾಪಾರಿ ತುಂಬಾ ಗಾಬರಿಪಡುತ್ತಾನೆ. ಸ್ವಾಮಿ, ಅದಕ್ಕೆ ಯಾವುದೇ ಪರಿಹಾರವಿಲ್ಲವೇ? ನನ್ನ ವಂಶ ನಾಶವಾಗದಂತೆ ತಡೆಯಲು ನಾನೇನು ಮಾಡಬೇಕು ಎಂದು ಕೇಳಿದಾಗ ಆ ಬ್ರಾಹ್ಮಣ, ನೀನು ನಿನ್ನ ಮಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಸಂಜೆ ನದಿಯಲ್ಲಿ ಬಿಡು, ಹಾಗೆಯೇ ಆ ಪೆಟ್ಟಿಗೆಯ ಮೇಲೆ ಒಂದು ದೀಪವನ್ನು ಬೆಳಗಿಸು ಎಂದು ಹೇಳಿದನು. ಅದರಿಂದ ನಿಮ್ಮ ವಂಶ ರಕ್ಷಿಸಲ್ಪಡುತ್ತದೆ ಎಂದು ಹೇಳಿ ಆ ಬ್ರಾಹ್ಮಣ ಅಲ್ಲಿಂದ ಹೊರಟು ಹೋದನು. ಆ ಬ್ರಾಹ್ಮಣ ಏಕೆ ಹಾಗೆ ಹೇಳಿದನೆಂದರೆ, ಖಂಡಿತವಾಗಿ ಈ ವ್ಯಾಪಾರಿ ತನ್ನ ಮಗಳನ್ನು ನದಿಯಲ್ಲಿ ಬಿಡುತ್ತಾನೆ. ಆಗ ಪೆಟ್ಟಿಗೆಯನ್ನು ತಂದು ಅದರಲ್ಲಿರುವ ಸುಂದರ ಹುಡುಗಿಯನ್ನು ಬಿಡಿಸಿ ಆ ಹುಡುಗಿಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬಹುದು ಎಂದು ಅಂದುಕೊಳ್ಳುತ್ತಾನೆ. ಇತ್ತ ಬ್ರಾಹ್ಮಣ ನಗರಕ್ಕೆ ಹತ್ತಿರದಲ್ಲಿರುವ ನದಿಯ ದಡಕ್ಕೆ ಮೊದಲೇ ಹೋಗಿ ಕುಳಿತುಕೊಳ್ಳುತ್ತಾನೆ. ಇನ್ನೊಂದು ಕಡೆ ವ್ಯಾಪಾರಿ ದುಃಖಪಡುತ್ತಲೇ ತನ್ನ ಮಗಳನ್ನು ರಾಮನು ಯಾವ ರೀತಿ ಹೇಳಿದನೋ ಅದೇ ರೀತಿಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಬಂಧಿಸಿ ಅದರ ಮೇಲೆ ಒಂದು ದೀಪವನ್ನು ಇಟ್ಟು ನದಿಯಲ್ಲಿ ಬಿಡುತ್ತಾನೆ. ಆ ಪೆಟ್ಟಿಗೆ ಆ ನೀರಿನಲ್ಲಿ ತೇಲುತ್ತಾ ಹೋಗುತ್ತದೆ. ಬ್ರಾಹ್ಮಣ ತನ್ನ ನಾಲ್ವರು ಶಿಷ್ಯರನ್ನು ಕರೆದುಕೊಂಡು ಹೋಗಿ, ಈ ನದಿಯಲ್ಲಿ ಒಂದು ಪೆಟ್ಟಿಗೆ ಬರುತ್ತದೆ, ಆ ಪೆಟ್ಟಿಗೆಯನ್ನು ತಂದುಕೊಡಿ ಎಂದು ಹೇಳುತ್ತಾನೆ. ಆದರೆ ಆ ವ್ಯಾಪಾರಿ ತನ್ನ ಮಗಳನ್ನು ನೀರಿನಲ್ಲಿ ಬಿಟ್ಟು ಹೋದ ನಂತರ ಅಲ್ಲಿ ಒಂದು ಘಟನೆ ನಡೆಯಿತು. ಅದೇನೆಂದರೆ, ಒಬ್ಬ ರಾಜಕುಮಾರ ಕುದುರೆಯ ಮೇಲೆ ಆ ನದಿಯ ದಡಕ್ಕೆ ಬಂದನು. ರಾಜಕುಮಾರನ ಕುದುರೆಗೆ ತುಂಬಾ ಬಾಯಾರಿಕೆಯಾಗಿದ್ದರಿಂದ ಆ ನದಿಗೆ ನೀರಿಗಾಗಿ ಕರೆದುಕೊಂಡು ಹೋದನು. ಅನಿರೀಕ್ಷಿತವಾಗಿ ಆ ರಾಜಕುಮಾರನ ದೃಷ್ಟಿ ಆ ಪೆಟ್ಟಿಗೆಯ ಮೇಲೆ ಬಿತ್ತು. ತಕ್ಷಣ ತನ್ನ ಸೈನಿಕರಿಂದ ಆ ಪೆಟ್ಟಿಗೆಯನ್ನು ಹೊರಗೆ ತರಿಸಿ ರಾಜಕುಮಾರ ಪೆಟ್ಟಿಗೆಯ ಬಾಗಿಲು ತೆರೆದು ನೋಡಿದಾಗ ಅದರಲ್ಲಿ ತುಂಬಾ ಸುಂದರವಾದ ಹುಡುಗಿ ಇದ್ದಳು. ಆ ರಾಜಕುಮಾರ ಹುಡುಗಿಯನ್ನು ನೋಡಿದ ತಕ್ಷಣ ಅವಳನ್ನು ಇಷ್ಟಪಡುತ್ತಾನೆ. ಹುಡುಗಿ ಕೂಡ ಆ ರಾಜಕುಮಾರನನ್ನು ಇಷ್ಟಪಡುತ್ತಾಳೆ. ಅವರಿಬ್ಬರೂ ಮದುವೆಯಾಗಿ ತಮ್ಮ ರಾಜ್ಯಕ್ಕೆ ಹೊರಟು ಹೋಗುತ್ತಾರೆ. ಆದರೆ ರಾಜಕುಮಾರ ಹೋಗುವ ಮೊದಲು ಆ ಪೆಟ್ಟಿಗೆಯಲ್ಲಿ ಒಂದು ಕಾಡು ಹಂದಿಯನ್ನು ಹಾಕಿ ಮತ್ತೆ ದೀಪವನ್ನು ಹಾಗೆಯೇ ಇಟ್ಟು ಆ ಪೆಟ್ಟಿಗೆಯನ್ನು ನದಿಯಲ್ಲಿ ಬಿಡುತ್ತಾನೆ. ಆ ಪೆಟ್ಟಿಗೆ ಸ್ವಲ್ಪ ದೂರ ಮುಂದೆ ಹೋಗುತ್ತಿದ್ದಂತೆ ಆ ಬ್ರಾಹ್ಮಣ ತನ್ನ ಶಿಷ್ಯರ ಸಹಾಯದಿಂದ ಆ ಪೆಟ್ಟಿಗೆಯನ್ನು ಹೊರಗೆ ತೆಗೆದು ತನ್ನ ಗುಡಿಸಲಿನಲ್ಲಿ ಇಡಲು ಹೇಳುತ್ತಾನೆ. ಆ ಪೆಟ್ಟಿಗೆಯನ್ನು ಇಟ್ಟ ನಂತರ ಹೊರಗಿನಿಂದ ಚಿಲಕ ಹಾಕಲು ಹೇಳಿ ತಾನು ಎಷ್ಟು ಕೂಗಿದರೂ ಆ ಚಿಲಕವನ್ನು ತೆಗೆಯಬಾರದು ಎಂದು ಹೇಳುತ್ತಾನೆ. ನನ್ನ ಮಾತುಗಳನ್ನಾಗಲಿ ಅಥವಾ ಬೇರೆಯವರ ಮಾತುಗಳನ್ನಾಗಲಿ ಕೇಳಿದರೂ ನೀವು ಯಾವುದೇ ಕಾರಣಕ್ಕೂ ಚಿಲಕವನ್ನು ತೆಗೆಯಬಾರದು ಎಂದು ಹೇಳಿ ತಾನು ಒಳಗೆ ಹೋಗಿ ಪೆಟ್ಟಿಗೆಯನ್ನು ತೆರೆದು ನೋಡುತ್ತಾನೆ. ಅದರಿಂದ ರಾಜಕುಮಾರ ಬಂಧಿಸಿದ್ದ ಕಾಡು ಹಂದಿ ಹೊರಬಂದು ಆ ಬ್ರಾಹ್ಮಣನನ್ನು ಕೊಲ್ಲಲು ಹೋಗುತ್ತದೆ. ಬ್ರಾಹ್ಮಣ ಬಾಗಿಲು ತೆರೆಯಿರಿ ಎಂದು ಎಷ್ಟು ಕೂಗಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ. ಕೊನೆಗೆ ಆ ಕಾಡು ಹಂದಿ ಬ್ರಾಹ್ಮಣನನ್ನು ಕೊಲ್ಲುತ್ತದೆ. ಸ್ವಲ್ಪ ಸಮಯದ ನಂತರ ಯಾವುದೇ ಶಬ್ದಗಳು ಕೇಳಿಸದಿದ್ದಾಗ ಹೊರಗಿದ್ದ ಶಿಷ್ಯರು ಬಾಗಿಲು ತೆರೆದು ನೋಡಿದಾಗ ಗುರು ಸತ್ತಿರುತ್ತಾನೆ. ಎಷ್ಟೋ ವೇದಗಳನ್ನು ಕಲಿತ ಬ್ರಾಹ್ಮಣ ತನ್ನ ನೀತಿ ನಿಯಮಗಳನ್ನು ಮರೆತು ಕಾಮಕ್ಕೆ ಒಳಗಾಗಿ ಆ ಕೆಲಸ ಮಾಡಲು ಪ್ರಯತ್ನಿಸಿದನು. ನಂಬಿ ಬಂದವರನ್ನು ಮೋಸ ಮಾಡಲು ನೋಡಿದನು. ಕೊನೆಗೆ ತನ್ನ ಸಾವಿಗೆ ತಾನೇ ಕಾರಣನಾದನು ಯಮಧರ್ಮರಾಜ. ನಿಮಗೆ ಈಗ ನಾನು ಮೂರನೇ ವಿಷಯದ ಬಗ್ಗೆ ಹೇಳುತ್ತೇನೆ. ಅದನ್ನು ಕೇಳಿದ ನೀವು ಮನುಷ್ಯರು ಭೂಮಿಯ ಮೇಲೆ ಹೇಗಿದ್ದಾರೆಂದು ತಿಳಿಯುತ್ತದೆ. ಪ್ರಪಂಚದಲ್ಲಿ ಮನುಷ್ಯರು ಎಷ್ಟು ನೀಚರಾಗಿದ್ದಾರೆ ಎಂದು, ಈ ರಾಜನ ಕತೆ ಕೇಳಿದ ನಂತರ ತಿಳಿಯುತ್ತದೆ. ಒಬ್ಬ ರಾಜ ಒಂದು ದಿನ ಬೇಟೆಗಾಗಿ ಕಾಡಿಗೆ ಹೋದನು. ಆಗ ಅವನಿಗೆ ತುಂಬಾ ಬಾಯಾರಿಕೆಯಾಯಿತು. ಅತ್ತಿತ್ತ ನೋಡಿದರೆ ಒಂದು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರೈತ ಕಾಣಿಸುತ್ತಾನೆ. ಆ ರೈತನ ಬಳಿಗೆ ಹೋಗಿ, ಆ ರಾಜ ನನಗೆ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರು ಕೊಡಿ ಎಂದು ಕೇಳಿದನು. ಆ ರೈತನ ಬಳಿ ಕೂಡ ನೀರಿರಲಿಲ್ಲ. ಆದರೆ ಆ ರೈತ ತನ್ನ ಹೊಲದಲ್ಲಿ ಕಲ್ಲಂಗಡಿ ಬೆಳೆಯುತ್ತಿದ್ದನು. ತಕ್ಷಣ ಒಂದು ಕಲ್ಲಂಗಡಿಯನ್ನು ಕತ್ತರಿಸಿ ಆ ರಾಜನಿಗೆ ನೀಡಿದನು. ರಾಜ ಕಲ್ಲಂಗಡಿ ರಸವನ್ನು ಕುಡಿದು ಬಾಯಾರಿಕೆಯನ್ನು ತೀರಿಸಿಕೊಳ್ಳುತ್ತಾನೆ. ನಂತರ ಆ ರೈತನೊಂದಿಗೆ ಹೀಗೆ ಹೇಳುತ್ತಾನೆ, ಈ ಬೆಳೆಗೆ ಎಷ್ಟು ತೆರಿಗೆ ಕಟ್ಟುತ್ತಿದ್ದೀಯಾ ಎಂದು ಕೇಳಿದನು. ಆಗ ಆ ರೈತ, ಮಹಾರಾಜ, ನಾನು 1 ರೂಪಾಯಿ ತೆರಿಗೆ ಕಟ್ಟುತ್ತಿದ್ದೇನೆ ಎಂದು ಹೇಳಿದನು. ಅದನ್ನು ಕೇಳಿದ ರಾಜ ಇಷ್ಟು ದೊಡ್ಡ ಬೆಳೆ ಬೆಳೆದು ಕೇವಲ 1 ರೂಪಾಯಿ ಮಾತ್ರ ತೆರಿಗೆ ಕಟ್ಟುತ್ತಿದ್ದಾನ ಎಂದು ಅಂದುಕೊಂಡು ರಾಜ ಮಂತ್ರಿಯನ್ನು ಕರೆದು ಇಂದಿನಿಂದ ರೈತರಿಗೆ ತೆರಿಗೆ ಹೆಚ್ಚಿಸಲು ಹೇಳಿದನು. ಮಂತ್ರಿ ರಾಜ ಹೇಳಿದಂತೆಯೇ ರೈತರಿಗೆ ತೆರಿಗೆ ಹೆಚ್ಚಿಸಿದನು. ಒಂದು ದಿನ ಮತ್ತೆ ಆ ರಾಜ ಬೇಟೆಗೆ ಹೋದನು. ಮತ್ತೆ ಆ ರಾಜ ಅದೇ ರೈತನ ಬಳಿಗೆ ಹೋಗಿ ಕುಡಿಯಲು ನೀರು ಕೇಳಿದನು. ಆ ದಿನ ಕೂಡ ರೈತ ಒಂದು ದೊಡ್ಡ ಕಲ್ಲಂಗಡಿಯನ್ನು ಕತ್ತರಿಸಿ ಆ ರಾಜನಿಗೆ ನೀಡಿದನು. ಆದರೆ ಆ ದಿನ ಆ ಕಲ್ಲಂಗಡಿಯಿಂದ ಹೆಚ್ಚು ರಸ ಬರಲಿಲ್ಲ. ತಕ್ಷಣ ರಾಜ ಇನ್ನೊಂದು ಕಲ್ಲಂಗಡಿ ಕೊಡಿ ಎಂದು ಕೇಳಿ ಆ ಕಲ್ಲಂಗಡಿಯಲ್ಲಿನ ರಸವನ್ನು ಕೂಡ ಕುಡಿದನು. ಆದರೆ ಅದರಿಂದ ಕೂಡ ಹೆಚ್ಚು ರಸ ಬರಲಿಲ್ಲ. ಹೀಗೆ ನಾಲ್ಕೈದು ಕಲ್ಲಂಗಡಿಗಳನ್ನು ಕುಡಿದರೂ ಆ ರಾಜನಿಗೆ ಬಾಯಾರಿಕೆ ತೀರಲಿಲ್ಲ. ಆಗ ರಾಜ, ಇದೇನು ಇಷ್ಟು ಕಲ್ಲಂಗಡಿ ರಸವನ್ನು ಕುಡಿದರೂ ಬಾಯಾರಿಕೆ ತೀರುವುದಿಲ್ಲ, ಆದರೆ ಆ ದಿನ ಒಂದೇ ಕಲ್ಲಂಗಡಿ ನನ್ನ ಬಾಯಾರಿಕೆಯನ್ನು ತೀರಿಸಿತು ಎಂದು ಮಂತ್ರಿಯೊಂದಿಗೆ ಹೇಳುತ್ತಾನೆ. ಆಗ ಮಂತ್ರಿ, ಮಹಾರಾಜ, ಕಲ್ಲಂಗಡಿ ರಸ ಒಣಗಿ ಹೋಗಿದೆ. ಏಕೆಂದರೆ ನೀವು ಕಲ್ಲಂಗಡಿ ರಸವನ್ನು ನೋಡಿ ರೈತರ ಮೇಲೆ ತೆರಿಗೆಯನ್ನು ಹೆಚ್ಚಿಸಿದ್ದೀರಿ. ಅಲ್ಲಿ ನಿಮ್ಮ ವಕ್ರಬುದ್ಧಿಯನ್ನು ತೋರಿಸಿದ್ದೀರಿ. ನೀವು ಮಾಡಿದ ಈ ಕೆಲಸಕ್ಕೆ ಭೂದೇವಿ ಹಣ್ಣಿನ ರಸವನ್ನು ತನ್ನಲ್ಲಿ ಅಡಗಿಸಿಕೊಂಡಿದ್ದಾಳೆ. ಅದಕ್ಕಾಗಿಯೇ ಯಾವಾಗಲೂ ಜವಾಬ್ದಾರಿಯಿಂದ ವ್ಯವಹರಿಸಬೇಕು, ಜವಾಬ್ದಾರಿಯುತವಾಗಿ ಇರಬೇಕು. ನಮ್ಮ ಕೆಟ್ಟ ಆಲೋಚನೆಗಳು ಎದುರಿನವರನ್ನು ಕೂಡ ಕೆಟ್ಟದಾಗಿ ಮಾಡುತ್ತವೆ. ಅದೇ ಪ್ರಕೃತಿಯ ನಿಯಮ ಎಂದು ಆ ಮಂತ್ರಿ ಆ ರಾಜ ಮಾಡಿದ ತಪ್ಪನ್ನು ತಿಳಿಸುತ್ತಾನೆ ಎಂದು ಆ ನಾಯಿ ಯಮಧರ್ಮರಾಜನಿಗೆ ಹೇಳಿತು. ಒಬ್ಬ ಒಳ್ಳೆಯ ರಾಜ ನಮ್ಮ ರಾಜ್ಯದ ರೈತರಿಗೆ ತುಂಬಾ ಅವಶ್ಯಕ. ಅದಕ್ಕಾಗಿಯೇ ಯಮಧರ್ಮರಾಜ ಇಂತಹ ನೀಚ ಮಾನವ ದೇಹವನ್ನು ಧರಿಸಲು ನನಗೆ ಇಷ್ಟವಿಲ್ಲ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜ, ನೀನು ಹೇಳಿದೆಲ್ಲ ಸತ್ಯ. ಮಾನವರು ಯಾರ ಮೇಲೂ ನಂಬಿಕೆ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಯಾರು ಯಾವ ರೀತಿ ನೀತಿ ನಿಯಮಗಳನ್ನು ಮರೆಯುತ್ತಿದ್ದಾರೆಂದು ಅರ್ಥವಾಗುತ್ತಿಲ್ಲ. ಮನುಷ್ಯರನ್ನು ಬಿಟ್ಟು ಉಳಿದ ಜೀವಿಗಳೆಲ್ಲ ಪ್ರಕೃತಿಯ ನಿಯಮಗಳನ್ನು ಪಾಲಿಸುತ್ತಿವೆ. ಆದರೆ ಮನುಷ್ಯರು ಮಾತ್ರ ನೀತಿ ನಿಯಮಗಳನ್ನು ಮರೆಯುತ್ತಿದ್ದಾರೆ. ಯಾರ ಮೇಲೂ ಯಾರು ನಂಬಿಕೆಯನ್ನು ತೋರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದನು. ಆದರೆ ಎಲ್ಲರೂ ಹಾಗೆಯೇ ಎಂದು ಅಂದುಕೊಳ್ಳುವುದು ಕೂಡ ಸರಿಯಲ್ಲವಲ್ಲ. ಒಳ್ಳೆಯ ಮನುಷ್ಯರು ಕೂಡ ಭೂಲೋಕದಲ್ಲಿದ್ದಾರೆ. ನೀನು ಕೆಟ್ಟವರನ್ನು ನೋಡಿ ಈ ರೀತಿ ಮಾತನಾಡುತ್ತಿದ್ದೀಯಾ? ಯಾರು ಯಾವ ರೀತಿ ಕರ್ಮಗಳನ್ನು ಮಾಡುತ್ತಾರೋ ಅದರ ಆಧಾರದ ಮೇಲೆಯೇ ಅವರಿಗೆ ಫಲಗಳು ಸಿಗುತ್ತವೆ.
ಆದ್ದರಿಂದ ನಾನು ನಿನ್ನ ನಿರ್ಧಾರವನ್ನು ಗೌರವಿಸುತ್ತಾ ನಿನಗೆ ದಿವ್ಯವಾದ ದೇವತಾ ರೂಪವನ್ನು ನೀಡುತ್ತಿದ್ದೇನೆ. ನೀನು ಕೂಡ ದೇವತೆಗಳೊಂದಿಗೆ ಒಬ್ಬಳಾಗಿರು, ಆನಂದಮಯ ಜೀವನವನ್ನು ಅನುಭವಿಸು ಎಂದು ಯಮಧರ್ಮರಾಜ ಹೇಳುತ್ತಾನೆ. ಆಗ ನಾಯಿ ಒಂದು ದಿವ್ಯವಾದ ದೇವತಾ ರೂಪವನ್ನು ತೆಗೆದುಕೊಂಡು ಸ್ವರ್ಗಲೋಕಕ್ಕೆ ಹೊರಟು ಹೋಯಿತು. ಈ ವಿಡಿಯೋದಲ್ಲಿ ನೀವು ಈ ಮೂರು ಕತೆಗಳಿಂದ ಒಳ್ಳೆಯ ನೀತಿಯನ್ನು ಅರ್ಥಮಾಡಿಕೊಳ್ಳುತ್ತೀರಿ ಎಂದು ಭಾವಿಸುತ್ತೇನೆ. ಇಂತಹ ವಿಡಿಯೋಗಳನ್ನು ಇನ್ನಷ್ಟು ನೋಡಬೇಕೆಂದರೆ ನಮಗೆ ಬೆಂಬಲವಾಗಿ ಲೈಕ್ ಮಾಡಿ, ಹಾಗೆಯೇ ನಮ್ಮ katha sala ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬಟನ್ ಅನ್ನು ಆಕ್ಟಿವೇಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.